ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಜ್ಯುವೆಲರಿ ಕಲೆಕ್ಷನ್ಸ್ ಮಾಡ್ತಾಯಿಲ್ಲ, ಜ್ಯುವೆಲರಿ ತಗೊಳ್ಳೋರಿಗೆ ಒಂದು ಐಡಿಯಾ ಸಿಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಾನು ಹಾಕಿರೋ ಜ್ಯುವೆಲರಿ ಕಲೆಕ್ಷನ್ಸು ಒಂದಿನ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಯಾವುದಾದ್ರೂ ಡಿಸೈನ್ಸ್ ಇಷ್ಟ ಆದರೆ ಆ ಡಿಸೈನ್ ಸ್ಕ್ರೀನ್ಶಾಟ್ ತೆಕ್ಕೊಂಡು ಇಟ್ಕೊಂಡು ನೀವು ಯಾವ ಅಂಗಡೀಲಿ ಬೇಕಾದರೂ ಮಾಡಿಸ್ಕೋಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನೇನು ತೋರಿಸ್ತಾ ಇದ್ದೀನಿ, ಇದು ಜಸ್ಟ್ 6 ಗ್ರಾಮ್ಸ್ಗೆಲ್ಲ ಆಗುತ್ತೆ. ಬಟ್ ನಾನು ನಿಮ್ಗೊಂದು ಸಜೆಷನ್ ಕೊಡ್ತೀನಿ. ಏನಪ್ಪ ಅಂದರೆ 6 ಗ್ರಾಮ್ಸ್ಗಿಂತ 8 ಗ್ರಾಮ್ಸ್ ಅಥವಾ 8 to 10 grams ಮಾಡಿಸ್ಕೊಂಡ್ರೆ ಬೆಸ್ಟ್. ಯಾಕಂದರೆ ಜಾಸ್ತಿ ದಿನ ಬಾಳಿಕೆ ಬರಲಿ ಅನ್ನೋ ರೀಸನ್ನಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. 6 ಗ್ರಾಮ್ಸ್ಗೂ ಮಾಡಿಸ್ಕೋಬೋದು, ನಿಮ್ಮಿಷ್ಟ. ಇವಾಗ ಏನು ಬರ್ತಿದೆ, ಇದು ನೆಕ್ಲೆಸ್ ಅಂದರೆ ನೆಕ್ ಪೀಸ್. ಇದು ಜಸ್ಟ್ 18 to 20 ಗ್ರಾಮ್ಸಲ್ಲಿ ಆಗುತ್ತೆ. ಲೈಟ್ ವೆಯ್ಟ್ ಇರುತ್ತೆ, ಬಟ್ ನೋಡೋಕ್ಕೆ ತುಂಬ ದೊಡ್ಡದಿದೆಯೇನೋ ಅನ್ನೋ ಥರ ಗ್ರ್ಯಾಂಡಾಗಿ ಕಾಣುತ್ತೆ. ನೀವು ಯಾರಾದ್ರು ಮಾಡಿಸ್ಕೊತೀನಿ ಅನ್ನಂಗಿದ್ರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ನಿಮಗೆ ಯಾವ ಒಡವೆ ಅಂಗಡೀಲಿ ನೀವು ಒಡವೆ ಮಾಡಿಸ್ತೀರಾ ಅದೇ ಒಡವೆ ಅಂಗಡೀಲಿ ಬೇಕಿದ್ದರೆ ಮಾಡಿಸ್ಬೋದು. ನಿಮಗೆ ಇದೇ ಡಿಸೈನಲ್ಲಿ ಗಟ್ಟಿ ಬೇಕು ಅಂದರೆ 120 to 25 ಗ್ರಾಮ್ಸಲ್ಲಿ ಮಾಡಿಸ್ಕೋಬೋದು, ಇಲ್ಲ 18 ಗ್ರಾಮ್ಸ್ ಆರ್ 20 ಗ್ರಾಮ್ಸಲ್ಲೂ ಮಾಡಿಸ್ಕೋಬೋದು. ನಾನು ಇವಾಗ ಏನು ಬರ್ತಾಯಿದೆ ಇಲ್ಲಿ, ಇದು ಮೊದಲು ತೋರಿಸಿದ ಥರ ಪ್ಯಾಟ್ರನ್, ಬಟ್ ಡಿಸೈನ್ ಬೇರೆ ಇದೆ. ಇದು ಜೋಮಾಲ ಗುಂಡಿಂದೆ ಲಕ್ಷ್ಮಿ ಪೆಂಡೆಂಟ್ ಇದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಮಾಡಿಸ್ಕೋಬೋದು. ಇದು ಅಷ್ಟೇ ಜಸ್ಟ್ 6 to 8 grams ಇದೆ. ಬೇಕಿದ್ದರೆ 10 ಗ್ರಾಮ್ಸಲ್ಲೂ ಮಾಡಿಸ್ಕೋಬೋದು. 10 ಗ್ರಾಮ್ಸ್ ಮಾಡಿಸೋದ್ರಿಂದ ಏನು ಯೂಸ್ ಅಂದರೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅನ್ನೋ ರೀಸನ್ಗೋಸ್ಕರ ಅಷ್ಟೇ. ಇಲ್ಲ ನಮಗೆ 6 ಗ್ರಾಮೇ ಸಾಕು ಅಂದರೆ 6 ಗ್ರಾಮ್ಸಿಗೆ ಬೇಕಾದ್ರೂ ಮಾಡಿಸ್ಕೋಬೋದು. ಇದರಲ್ಲಿರೋಂಥ ವ್ಯಾಕ್ಸ್ ಗುಂಡುಗಳು ವೆಯ್ಟ್ ಇಲ್ಲದೆ ಇರೋದ್ರಿಂದ ನಿಮಗೆ 3 to 4 ಗ್ರಾಮ್ಸಲ್ಲೆಲ್ಲ ಚೈನ್ ಬಂದ್ಬಿಡುತ್ತೆ. ಮತ್ತು ಈ ಪೆಂಡೆಂಟ್ ಏನಿದೆ ಇದಕ್ಕೆ ಒಂದು 3 to 4 grams ಬೇಕಾಗುತ್ತೆ. ಹಾಗಾಗಿ ಸೊ ನೀವು 6 to 7 ಗ್ರಾಮ್ಸಲ್ಲಿ ಮಾಡಿಸ್ಕೋಬೇಕು. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಎರಡೆಳೆ ವ್ಯಾಕ್ಸ್ ಸರ ಆಗಿರುತ್ತೆ. ಇದು ಏನಪ್ಪ ಅಂದರೆ ಇವಾಗ ಟ್ರೆಂಡಿಂಗ್ನಲ್ಲಿರೋ ಸರ ಅಂತಲೂ ಹೇಳ್ಬೋದು ಈ ಸರಕ್ಕೆ. ಇದು 1 ಗ್ರಾಮ್ಗೆ 10ರಿಂದ 12 ಗುಂಡು ಬರುತ್ತೆ. ಸೊ ಹಂಗಾಗಿ ದೊಡ್ಡದಾಗಿ ಕಾಣುತ್ತೆ. 10 ಗ್ರಾಮ್ಸ್ಗೆಲ್ಲ ಆಗುತ್ತೆ. ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಎರಡೆಳೆ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಇದನ್ನು ಮಾಡಿಸ್ಕೊಳ್ಳೋರು ಆರಾಮಾಗಿ 10 ಗ್ರಾಮ್ಸಿಗೆ ಮಾಡಿಸ್ಕೋಬೋದು. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇವಾಗ ಏನು ಬರ್ತಾಯಿದೆ, ಇದು ಜಸ್ಟ್ 1 ಗ್ರಾಮಿಗೆ ಆಗೋ ಅಂಥ ಸರ. ಇದು ನೆಕ್ ಪೀಸಾಗಿ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ಯಾರೀಸ್ ಮತ್ತು ಈ ಕುರ್ತಾ ಸೆಟ್ ಮೇಕು ತುಂಬ ಚೆನ್ನಾಗಿ ಕಾಣುತ್ತೆ. ಸೇವಿಂಗ್ಸ್ ದುಡ್ಡಲ್ಲಿ 1 ಗ್ರಾಮ್ 2 ಗ್ರಾಮ್ ತಗೋತೀನಿ ಅನ್ನೋರು ಈ ಥರ ಸರಗಳು ತಗೋಬೋದು. ಇವಾಗ ತೋರಿಸ್ತಾರ ನೆಕ್ಲೆಸ್ಸು ಗ್ರ್ಯಾಂಡಾಗಿ 50 ಗ್ರಾಮ್ಸ್ ಇದೆಯೇನೋ ಅನ್ನೋ ಥರ ಕಾಣುತ್ತೆ. ಬಟ್ ಇದ್ರ ವೆಯ್ಟ್ ಬಂದು ಜಸ್ಟ್ 20 to 25 ಗ್ರಾಮ್ಸಲ್ಲೆಲ್ಲ ಆಗುತ್ತೆ ಇದು. ಇದರಲ್ಲಿ ಮ್ಯಾಂಗೋ ಡಿಸೈನ್ ಮತ್ತು ಕಾಸಿನ ಡಿಸೈನ್ ಇದೆ, ಲಕ್ಷ್ಮಿ ಪೆಂಡೆಂಟ್ ಇದೆ. ನಿಮಗೇನಾದರೂ ಈ ನೆಕ್ ಪೀಸ್ ಇಷ್ಟ ಆದರೆ ಈ ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ಯಾವ ಒಡವೆ ಅಂಗಡೀಲಿ ಮಾಡಿಸ್ತೀರೋ ಅಲ್ಲಿಗೆ ಹೋಗಿ ನೀವು ಈ ಫೋಟೋನ ತೋರಿಸಿ ಮಾಡಿಸ್ಕೋಬೋದು.
ಇವಾಗ ಬರ್ತಾ ಇರೋದು ಬೀಡ್ ಸರ. ಇದು ಪೆಂಡೆಂಟ್ ಮಾತ್ರ ಗೋಲ್ಡ್ ಬರುತ್ತೆ. ಈ ಗೋಲ್ಡ್ ಪೆಂಡೆಂಟು 6 to 7 ಗ್ರಾಮ್ಸಿಂದ ಮಾಡಿಸ್ಕೋಬೋದು. ಗ್ರ್ಯಾಂಡಾಗಿ ಮಾಡಿಸ್ಕೋತೀನಿ ಅಂದರೆ 10 ಗ್ರಾಮ್ಸಿಗೆ ಬೇಕಾದ್ರೆ ಮಾಡಿಸ್ಕೋಬೋದು, ಗಟ್ಟಿಯಾಗಿ ಮಾಡಿಸ್ಕೊಳ್ಳೋದಾದರೆ. ಬಟ್ ನಮ್ಮದು ಕಡಿಮೆ ಬಡ್ಜೆಟ್ ಇದೆ ಅಂದರೆ 6 to 7 ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೋಬೋದು. ನಿಮಗೇನಾದರೂ ಈ ಲಕ್ಷ್ಮಿ ಪೆಂಡೆಂಟ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಕ್ಕೊಳ್ಳೋದನ್ನ ಮರಿಬೇಡಿ. ಇವಾಗ ಏನು ನೆಕ್ ಪೀಸ್ ಬರ್ತಾ ಇದೆ, ಇದು ಜಸ್ಟ್ 15 to 18 grams ಒಳಗೆ ಆಗೋವಂಥ ನೆಕ್ ಪೀಸ್ ಇದು. ಗಟ್ಟಿ ಬೇಕು ಅಂದರೆ 20 ಗ್ರಾಮ್ಸಿಗೆ ಮಾಡಿಸ್ಕೋಬೋದು. ಇಲ್ಲ ನಾವು ಕಡಿಮೆ ಗ್ರಾಮ್ಸಲ್ಲೇ ಮಾಡಿಸ್ಕೋತೀವಿ ಅಂದರೆ 15 to 18 ಗ್ರಾಮ್ಸಲ್ಲಿ ಮಾಡಿಸ್ಕೋಬೋದು. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ಇವಾಗ ನೆಕ್ಸ್ಟ್ ನೀವೇನು ನೋಡ್ತಾ ಇದ್ದೀರೋ ಈ ಸರನ ನಾನು ನನ್ನ ಮದುವೆಲಿ ಮಾಡಿಸ್ಕೊಂಡಿದ್ದೀನಿ. 25 ಗ್ರಾಮ್ಸ್ಗೆ ಮಾಡಿಸ್ಕೊಂಡಿರೋದು. ಬಟ್ ನೀವು ಈ ಸರನ 20 ಗ್ರಾಮ್ಸಲ್ಲೂ ಮಾಡಿಸ್ಕೋಬೋದು. ಬಟ್ ತುಂಬ ಲೈಟ್ ವೆಯ್ಟ್ ಬರುತ್ತೆ. ಜಾಸ್ತಿ ದಿನ ಬಾಳಿಕೆ ಬರಲಿ ಅನ್ನೋರು, ಇಲ್ಲ ನಾನು ಒಂದು 5 ಗ್ರಾಮ್ಸ್ ಜಾಸ್ತಿ ಮಾಡಿಸ್ತೀನಿ ಅನ್ನೋರು 25 ಗ್ರಾಮ್ಸಿಗೆ ಮಾಡಿಸ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಗಟ್ಟಿನಾದರೂ ಬರುತ್ತೆ. ನಾನು ಅದೇ ಡಿಸೈನ್ ಮಾಡಿಸಿದ್ದೀನಿ. ನಾನು ಮಾಡಿಸಿದ್ದು ಹಾಸನಲ್ಲಿ ರಾಜೇಶ್ ಜ್ಯುವೆಲರ್ಸನ್ನು ಜ್ಯುವೆಲರಿ ಶಾಪಲ್ಲಿ ಮಾಡಿಸಿದ್ದು. ನೀವು ನಿಮಗೆ ಯಾವ ಅಂಗಡೀಲಿ ಇಷ್ಟ ಆಗುತ್ತೆ ಅಲ್ಲೇ ಮಾಡಿಸ್ಕೋಬೋದು. ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳೋದನ್ನ ಮರಿಬೇಡಿ. ನಾನು ಈ ಡಿಸೈನ್ ಬಗ್ಗೆ ನನ್ನ ಗೋಲ್ಡ್ ಕಲೆಕ್ಷನ್ ಮಾಡುವಾಗ ಇನ್ನೂ ಡೀಟೇಲಾಗಿ ಹೇಳ್ತೀನಿ. ಇವಾಗ ಬರ್ತಾ ಇರೋ ನೆಕ್ಲೆಸ್ಸು ಅಷ್ಟೇ, ಇದು ಜಸ್ಟ್ 18 to 20 ಗ್ರಾಮ್ಸಲ್ಲಿ ಆಗೋವಂಥ ನೆಕ್ಲೆಸ್ ಇದು. ತುಂಬ ಗ್ರ್ಯಾಂಡ್ ಲುಕ್ ಕೊಡೋ ಅಂಥ ನೆಕ್ಲೆಸ್ಸು. ಮ್ಯಾಂಗೋ ಡಿಸೈನ್ ಮತ್ತು ಲಕ್ಷ್ಮಿ ಪೆಂಡೆಂಟ್ ಇದೆ. ನಿಮ್ಗೆ ಯಾರಿಗಾರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಮೂರೆಳೆ ಬೀಡ್ಸ್ ಸರ ಆಗಿರುತ್ತೆ. ಇದು ಜಸ್ಟ್ 8 to 10 grams ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ತುಂಬ ಗ್ರ್ಯಾಂಡಾಗಿ ಕಾಣಿಸೋಂಥ ಸರ ಇದು. ಯಾಕಂದರೆ 3 ಗ್ರಾಮ್ ಇರೋದ್ರಿಂದ ಜಾಸ್ತಿ ಇದೆಯೇನೋ ಅನ್ನೋ ಥರ ಕಾಣುತ್ತೆ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು 10 ಗ್ರಾಮ್ಸ್ ಮಾಡಿಸ್ಕೋಬೇಕು ಅಂತ ಇರೋರು ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೋಬೋದು. 7.800 ಗ್ರಾಮ್ಸ್ ಅಂತ ಇದೆ, ಬಟ್ ಇದು ಅಷ್ಟು ಕಡಿಮೆ ಗ್ರಾಮ್ಸಲ್ಲಿ ಆಗಲ್ಲ. ಅಷ್ಟು ಗ್ರಾಮಿಗೆ ಬಂದ್ರೂ ಅದು ತುಂಬ ಗಟ್ಟಿ ಇರಲ್ಲ ಮತ್ತು ಜಾಸ್ತಿ ದಿನ ಬಾಳಿಕೆನೂ ಬರಲ್ಲ. ಸೊ ಒಂದು 10 ಗ್ರಾಮಿಗಾರು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಗಟ್ಟಿಯಾಗಿರುತ್ತೆ, ಬಾಳಿಕೆನಾದರೂ ಬರುತ್ತೆ. ಈ ಡಿಸೈನ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಯಾಕಂದರೆ ನೀವು ಮಾಡಿಸುವಾಗ ಈಸಿ ಆಗುತ್ತೆ. ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ ಕಲೆಕ್ಷನ್ ನಾನು ತೋರಿಸ್ತಾ ಇರೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. Thank you.